ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿರುವ ಭಾರತೀಯ ಕ್ರೀಡಾ ಪ್ರಾಧಿಕಾರದ ಕ್ರೀಡಾಂಗಣದಲ್ಲಿ ಪಿನಾಕಲ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್, Pinnacle Institute of Management and Science ಮತ್ತು ಮಹೇಶ್ ಪಿಯು ಕಾಲೇಜ್ ವತಿಯಿಂದ ಎರಡು ದಿನಗಳ ವಾರ್ಷಿಕ ಕ್ರೀಡಾಕೂಟ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ಕ್ರೀಡಾಪಟು ಜುನೇದ್ ಹಾಗೂ ಕಾಲೇಜ್ ಸಂಸ್ಥಾಪಕರಾದ ಸಿಎಂ ರಾಜಪ್ಪ, ಪ್ರಾಂಶುಪಾಲರಾದ ಕುಮಾರಪ್ಪ ಜಿಎಲ್ ಸೇರಿದಂತೆ ಹಲವರು ಪಾಲ್ಗೊಂಡು ದೀಪ ಬೆಳಗಿಸಿ ನಂತರ ಕ್ರೀಡಾ ಜ್ಯೋತಿ ಹಸ್ತಾಂತರಿಸಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದ ರಾಷ್ಟ್ರೀಯ ಕ್ರೀಡಾಪಟು ಜುನೇದ್ ಅವರು, ಇಂದಿಲ್ಲಿ ವಾರ್ಷಿಕ ಕ್ರೀಡಾಕೂಟ ಆಯೋಜನೆ ಮಾಡಿರುವ ಪಿನಾಕಲ್ ಸಮೂಹ ಸಂಸ್ಥೆ ಹಾಗೂ ಮಹೇಶ್ ಕಾಲೇಜಿನ ಆಡಳಿತ ಮಂಡಳಿಗೆ ಅಭಿನಂದನೆಗಳನ್ನು ಹೇಳುತ್ತೇನೆ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕ್ರೀಡಾಕೂಟದಲ್ಲಿ ಖುಷಿಯಿಂದ ಭಾಗವಹಿಸಿ, ಈ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆಗಳಲ್ಲಿ ಹೆಚ್ಚು ಹೆಚ್ಚು ಭಾಗವಹಿಸುವ ನಿಟ್ಟಿನಲ್ಲಿ ಇಂತಹ ಕ್ರೀಡಾಕೂಟಗಳು ಸಹಕಾರಿಯಾಗಲಿವೆ ಎಂದು ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು. ಸಂಸ್ಥಾಪಕರಾದ ಸಿಎಂ ರಾಜಪ್ಪ ಅವರು ಮಾತನಾಡಿ, ಕ್ರೀಡೆಯಲ್ಲಿ ಸೋಲು ಗೆಲುವು ಸಹಜ, ಯಾರೂ ಎದೆಗುಂದಬಾರದು. ಕ್ರೀಡಾ ಮನೋಭಾವದಿಂದ ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಎಲ್ಲರ ಲಕ್ಷಣ ಎಂದು ಹೇಳಿದರು. ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಮನುಷ್ಯನ ಮಾನಸಿಕ ಹಾಗೂ ದೈಹಿಕ ಸಮತೋಲನದ ಬೆಳವಣಿಗೆ ಸಹಕಾರಿಯಾಗುತ್ತದೆ. ಗುಣಮಟ್ಟದ ಶಿಕ್ಷಣ ಪಡೆದು ಹಣ ಸಂಪಾದನೆ ಗುರಿಯಾಗಬಾರದು. ಆರೋಗ್ಯ ಮತ್ತು ಉತ್ತಮ ಸಮಾಜ ನಿರ್ಮಿಸಲು ವಿದ್ಯಾರ್ಥಿಗಳು ಮುಂದಾಗಬೇಕು. ಇಂದು ನೀವೆಲ್ಲರೂ ಪಾಲ್ಗೊಂಡಿರುವ ಈ ಕ್ರೀಡಾಕೂಟ ಯಶಸ್ವಿಯಾಗಲಿ. ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ನೀವೆಲ್ಲರೂ ಕ್ರೀಡಾ ಸ್ಫೂರ್ತಿ ಮೆರೆಯಿರಿ ಎಂದು ಹೇಳಿ ಶುಭ ಹಾರೈಸಿದರು.
अनायकैकनायकं विनाशिते भदैत्यकं नताशुभाशुनाशकं नमामि तं विनायकम्। जय गणेश जय गणेश जय गणेश पाहि मां। जय गणेश जय गणेश जय गणेश रक्ष मां। जय गणेश जय गणेश जय गणेश पाहि मां। जय गणेश जय गणेश जय गणेश रक्ष मां। समस्तलोकशङ्कर।
Twenty four two thousand twenty five begins.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಹೇಶ್ ಪಿ ಯು ಕಾಲೇಜಿನ ವಾರ್ಷಿಕ ಕ್ರೀಡಾಕೂಟಕ್ಕೆ ಅಧಿಕೃತವಾದಂತಹ ಚಾಲನೆಯಿಂದ ನಮ್ಮ ರಾಜಪ್ಪ ಸರ್ ಅವರು ಒದಗಿಸಿದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆಯನ್ನು ನೀಡಬೇಕು.
ಪಾಲದ ಕುಮಾರಪ್ಪನವರೇ ಹಾಗೂ ನನ್ನ ಮಿತ್ರರಾದಂಥ ಮುತ್ತರಾಯರೆಡ್ಡಿಯವರೇ ಹಾಗೂ ಜುನೆದ್ ಸಾಹೇಬ್ರವರೇ, ಕ್ರೀಡಾಕೂಟನ ಆಯೋಜನೆ ಮಾಡಿದ್ದೇವೆ. ಒಂದು ಪ್ರತಿಯೊಬ್ಬರೂ ಕೂಡ ಭಾಗವಹಿಸಿ ಗೆಲುವು ಸೋಲು ಮುಖ್ಯ ಇದ್ದೇ ಇರುತ್ತೆ. ಗೆದ್ದವನು ಲೀಡರ್ ಆಗ್ತಾನೆ, ಸೋತವರು ಅಡ್ವೈಸರ್ ಆಗ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ದೈಹಿಕವಾಗಿ ಸಾಮರ್ಥ್ಯವಾಗಿದ್ರೆ ನೀವು ಮುಂದೆ ಏನೆಲ್ಲ ಒಂದು ಸಾಧನೆ ಮಾಡ್ಬೋದು. ನೀವು ಬರೀ ದುಡ್ಡು ಅನ್ಸೋಣ, ದುಡ್ಡು ಅರ್ನ್ ಮಾಡೋಣ ಅಂತ ಹೇಳ್ಬಿಟ್ಟು ಬರೀ ಅರ್ನ್ ಮಾಡಕ್ ಹೊರಟೋದ್ರೆ, ನಿಮ್ಮ ಆರೋಗ್ಯ ಕೆಟ್ಟೋದ್ರೆ ಯಾರು ಕೂಡ ನಿಮ್ಮನ್ನ ಕೇಳೋರಿರೋದಿಲ್ಲ. ಇವತ್ತೇನಾಗಿದೆ, ಪ್ರತಿ ಒಂದೊಂದು ಇದಕ್ಕೂ ಕೂಡ ಒಂದೊಂದು ಆರ್ಗನ್ಗೂ ಕೂಡ ಒಂದೊಂದು ಟ್ಯಾಬ್ಲೆಟ್ ಬಂದ್ಬಿಟ್ಟಿದೆ. ನೀವು ಕರೆಕ್ಟಾಗಿ ಬಂದು ಯೋಗನ ನಿಮ್ಮ ಬಾಡಿನ ಕರೆಕ್ಟಾಗಿ ಫಿಟ್ ಆಗಿ ಇಟ್ಕೊಂಡ್ರೆ ಯಾವುದೇ ಟ್ಯಾಬ್ಲೆಟ್ ಕೂಡ ನಿಮ್ಗೆ ಅವಶ್ಯಕತೆ ಇರೋದಿಲ್ಲ. ಪ್ರತಿಯೊಬ್ಬರು ಕೂಡ ಈಗ ಏನಾಗಿದೆ, ಒಬ್ಬ ಯಾವ್ದಾದ್ರು ಒಬ್ಬ ಟೀಚರ್ ಬಂದಾಗ ನಿಮ್ಗೆ ಮ್ಯಾಥ್ಸ್ ಟೀಚರ್ ಬಂದಿಲ್ಲ ಅಂದ್ರೆ ಇವತ್ತು ನಿಮ್ಮ ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಮಾಡ್ತಾರೆ. ಅದೇ ಫಿಸಿಕಲ್ ಎಜುಕೇಶನ್ ಟೀಚರ್ ಯಾರು ಬಂದಿಲ್ಲ ಅಂದ್ರೆ ಯಾರು ನಿಮ್ಮ ಮನೇಲಿ ಕೇಳೋದಿಲ್ಲ, ಯಾರು ಬಂದು ಕಂಪ್ಲೇಂಟ್ ಮಾಡೋದಿಲ್ಲ ಪ್ರಿನ್ಸಿಪಾಲ್ ಹತ್ರ. ಹಂಗಾಗಿ ತಾವೆಲ್ಲರೂ ಕೂಡ ಫಿಸಿಕಲಿ ಫಿಟ್ ಇರ್ಬೇಕು ಫಸ್ಟು, ಆಮೇಲೆ ದುಡ್ಡು ಅರ್ನ್ ಮಾಡೋಣ. ನೀವು ಮನಿ ಬಂದೇ ಬರುತ್ತೆ, ನೀವು ಫಿಸಿಕಲ್ ನಿಮ್ಗೆ ಹೆಲ್ತೇ ಸರಿ ಇಲ್ಲ ಅಂದಾಗ ನೀವೇನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ತಾವೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿ ತುಂಬಾ ಉತ್ಸುಕರಾಗಿ ತಾವೆಲ್ಲರೂ ಕೂಡ ಪ್ರತಿಯೊಂದರಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು, ಚಿಕ್ಕದು ದೊಡ್ಡದು ಅಂತಲ್ಲ. ಪ್ರತಿಯೊಬ್ಬರು ಕೂಡ ನಾನು ಆಗ್ಲೇ ಹೇಳಿದಾಗೆ ಗೆದ್ದವರು ಏನ್ ಲೀಡರ್ ಆಗ್ತಾರೆ, ಸೋತವರು ಅಡ್ವೈಸರ್ ಆಗಿರ್ತೀರಿ. ನಿಮ್ಗೆಲ್ಲರೂ ಒಳ್ಳೇದಾಗ್ಲಿ, ಆಲ್ the best, ಚೆನ್ನಾಗಿ ಆಡಿ, ಪ್ರತಿಯೊಬ್ಬರು ಕೂಡ ಪ್ರೈಸ್ನ ಗೆದ್ಕೊಳ್ಳಿ ಅಂತ ಹೇಳ್ತಾ ನಿಮ್ಗೆಲ್ಲರೂ ಒಂದ್ಸಗೆ ನಾನು ಇದು ಹೇಳ್ಬಿಟ್ಟು ನಿಮ್ಗೆಲ್ಲರೂ ಕೂಡ ಒಳ್ಳೇದಾಗ್ಲಿ. Thank you one and all, bye.
ಗಳಿಗೆ ದೈಹಿಕ ದೃಢತೆ ಬಹಳ ಮುಖ್ಯ ಅನ್ನುವಂತಹ ಮಾತಿಗೆ ಮಾಹಿತಿಯನ್ನು ಕೊಟ್ಟಂತಹ ರಾಜಪ್ಪ ಸರ್ ಅವರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರುವಂತಹ
पಿ ಯು ಕಾಲೇಜ್ के सभी स्टाफ आए हुए हैं। जैसा कि मैं माफ़ी चाहूँगा कि मेरा कन्नड़ा इतना अच्छा नहीं है, ಸ್ವಲ್ಪ ಸ್ವಲ್ಪ कन्नड़ा, तो मैं कुछ बातें आपको हिंदी में बताऊंगा। देखो, आप इधर कंपटीशन खेलने के लिए आए हैं और आपके लिए सौभाग्य की बात है कि आपकी यूनिवर्सिटी ने आपके लिए ये चांस दिया इधर आने का। तो अभी आपकी जो आपकी एज है, ये एज ऐसी है कि जो वो नई मेमोरी होती है हमारी, जिस तरह हम इसको भरेंगे उसी तरह ये भरेगी। तो अभी आपका, आप आने वाले देश के फ्यूचर हैं, आप देश की या कर्नाटका की आप मेन बोन हैं। तो आप गलत चीजों से बहुत दूर रहना है और हमेशा अच्छे लोगों को साथ पकड़ना जो मतलब तुम्हें अच्छाई के लिए पुश करें, ना कि गलत चीज के लिए तुम्हें मोटिव करें। तो आज जो आप यहाँ खेलने के लिए आए हो, अपना हंड्रेड परसेंट एफर्ट लगाओ। ये नहीं हार जीत होती है, जब मैदान में दो रेसलर उतरते हैं तो उसमें एक ही हार जरूर तो होती है। तो आप पूरा अपना एफर्ट लगाएं और हंड्रेड परसेंट दें और कोशिश करें कि हमारे कर्नाटका में, आज हरियाणा में, मेरे स्टेट में पूरे ओलंपियंस, बीस ओलंपियंस, फिफ्टीन ओलंपियंस जाते हैं, कर्नाटका में क्यों नहीं जाते? क्योंकि हमें इस चीज में सोचना पड़ेगा। मैं ये नहीं कहता कि स्टडी स्टडी भी इंपॉर्टेंट है, बट उसके साथ साथ हमारी स्पोर्ट्स भी इतना ही इंपॉर्टेंट है जितना कि हमारी पढ़ाई इंपॉर्टेंट है। तो आप, मैंने बहुत से बच्चों से पूछा कि आप स्पोर्ट्स को बहुत कम लाइक करते हैं इधर, तो स्पोर्ट्स एक ऐसी चीज है कि जो हमें प्यार सिखाती है, देश के प्रति वफादारी सिखाती है, हर चीज सिखाती है। तो आप ऐसे बनो जो आपके माँ बाप ने आपको पैदा किया है, जिस माँ ने आपको जन्म दिया है, जिस फादर ने आज आपके ऊपर पैसा लगाया है, कि उनको प्राउड हो कि मेरा बेटा आज इंटरनेशनल है, मेरा बेटा आज नेशनल चैंपियन है, मेरा बेटा आज ओलंपियंस है। ना कि खाना खाया, सुबह आए, टाइम पास करके चले गए। मेरा आने का मकसद ये नहीं है कि मैं आके दो माले पहन के यहाँ से चला जाऊं, मेरा कोई मोटिव नहीं है। मेरा मोटिव है कि अगले साल मैं आऊं तो इस कॉलेज में कम से कम आज तकरीबन मेरे अंदाजा कम हो दो सौ से तीन सौ बच्चे होंगे, थ्री हंड्रेड समथिंग, तो इनमें से स्टेट मेडलिस्ट हो, नेशनल चैंपियन हो, तो जब इंटरनेशनल हो जब मजा आएगा हमें गेस्ट आने के तौर में कि मैं पिछले साल आया था तो इतने बच्चे थे, आज हमारी कॉलेज में इतने नेशनल चैंपियन, इतने इंटरनेशनल है। उन माँ बाप की उम्मीदों पर खरा उतरो जो आपके पास पैसा आज अपना पेट खुद काट कर आपके ऊपर पैसा लगा रहा है, अपने दुखी पाके आपके ऊपर पैसा लगा रहा है। उनकी इज्जत को, उनकी इज्जत को, उनकी पगड़ी की शान रखो। आपके यहाँ तो ऐसा होता है कि मैंने देखा है आपकी जो कॉलेज फीस है बहुत कॉस्ट होगी, मुझे नहीं पता पर ज्यादा ही होगी। आपके माँ बाप प्राइवेट जॉब कर रहे हैं, बड़ी मुश्किल से आपको पढ़ा रहे हैं, लिखा रहे हैं कि हमारी औलाद कुछ काबिल बन जाए, हमारा नाम कर दे। तो प्लीज आप अपने माँ बाप के नाम को खराब मत करो, अपने ग्रैंडफादर के नाम को, अपने ग्रैंडफादर का नाम खराब मत करो, कर्नाटक का नाम खराब मत करो यार। कर्नाटक का तो बहुत स्ट्रॉन्ग रहा है, पहले इतिहास देखो, पहले कर, पूरे कर्नाटक में इतना स्ट्रॉन्ग है, आप क्यों ऐसा? तो आपको इस चीज पे ध्यान देना पड़ेगा। जय कर्नाटका, जय महेश पी यू कॉलेज।
ಪಿನಾಕಲ್ ಸಂಸ್ಥೆ ವತಿಯಿಂದ ಪ್ರತಿ ವರ್ಷ ಸುಮಾರು ಹದಿನೈದು ವರ್ಷದಿಂದ ಈ ಆ್ಯನ್ಯುವಲ್ ಸ್ಪೋರ್ಟ್ಸ್ ಮೀಟ್ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ತಾ ಬಂದಿದ್ದೀವಿ. ಆ, ನಿನ್ನೆ ಮತ್ತು ಇವತ್ತು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಶನಿವಾರ ಮತ್ತು ಭಾನುವಾರ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಮತ್ತು ಸಂಸ್ಥಾಪಕರು ಆದಂಥ ಶ್ರೀಯುತ ರಾಜಪ್ಪ ಸಿ ಎಂ ಸರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಸೊ ನಮಗೆ ಆ, ಈ ಆ್ಯನ್ಯುವಲ್ ಸ್ಪೋರ್ಟ್ಸ್ ಮೀಟ್ ಬಿಗಿನ್ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರಿಗೂ ಕೂಡ ನಮ್ಮ ಸಂಸ್ಥೆ ಪರವಾಗಿ, ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮತ್ತು ನಮ್ಮ ಅಧ್ಯಾಪಕ ವೃಂದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಈ ಎರಡು ದಿನದಲ್ಲಿ ಎಲ್ಲ ಗ್ರೌಂಡ್ ಸೊ ಎಲ್ಲ ಈವೆಂಟ್ಸ್ಗಳನ್ನು ಕೂಡ ನಾವು ಆರ್ಗನೈಸ್ ಮಾಡಿದ್ದೀವಿ. ವಾಲಿಬಾಲು ಮತ್ತು ಕ್ರಿಕೆಟು ಮತ್ತು throwball, group events, athletics, long jump, kabaddi, ಎಲ್ಲ ವಿಧವಾದ ಏನು ಕಾರ್ಯಕ್ರಮ.
ಗಳನ್ನ ಮತ್ತು ಸ್ಪೋರ್ಟ್ಸ್ಗಳನ್ನು ಇಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಸುಮಾರು ಮೂರು ಸಾವಿರದ ಇನ್ನೂರು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಕೂಡ ಸೊ ಸಂಜೆ ವ್ಯಾ- ಆ, ಕಾರ್ಯಕ್ರಮ ಇರುತ್ತೆ, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕಾರ್ಯಕ್ರಮ ಇರುತ್ತೆ. ಸೊ ಮತ್ತೆ ನಮ್ಮ ಸಂಸ್ಥೆಯ ಸಂಸ್ಥಾಪಕರು ಬಂದು ಆ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ನಮ್ಮ ಸಂಸ್ಥೆ ಪರವಾಗಿ. Thank you, thank you very much.
ನಮ್ಮ ಕಾಲೇಜಿಂದ ಸ್ಪೋರ್ಟ್ಸ್ ಡೇ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದರಿಂದ ಎಲ್ಲರಿಗೂ ಆ್ಯಕ್ಚುಲಿ ಖುಷಿಯಾಗಿದೆ. ಆ್ಯಂಡ್ ಆಲ್ಸೋ ತುಂಬ ದಿನ ಪ್ರಾಕ್ಟೀಸ್ ಕೊಟ್ಟರು ಕೂಡ ಎಲ್ಲರಿಗೂ ಫುಲ್ ಖುಷಿಯಾಗಿದೆ. ಆ್ಯಂಡ್ ಬರೀ ಸ್ಪೋರ್ಟ್ಸ್ ಮಾತ್ರ ಅಲ್ಲ, ಎಜುಕೇಷನಲ್ಲೂ ಕೂಡ ನಮಗೆ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮಗೆ every week J double E ಮತ್ತು ಸಿ ಇ ಟಿ ಟೆಸ್ಟ್ ಎಲ್ಲ ಇರುತ್ತೆ, which makes us very, what to say, full ಎಲ್ಲರಿಗೂ ಎನ್ಕರೇಜಿವ್ ಆಗಿದೆ. ಎಲ್ಲ ಟೀಚರ್ಸೂ ಡೌಟ್ ಇದ್ದರೆ ಅವರೇ ಬಂದುಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಎಲ್ಲರಿಗೂ ಎನ್ಕರೇಜ್ ಮಾಡ್ತಾರೆ. ಸೊ ನಮಗೆ ಎನ್ ಯಾವ ಭಯನೂ ಇಲ್ಲ. ಇದರಿಂದ ಎಲ್ಲ ಸ್ಟೂಡೆಂಟ್ಸ್ಗೂ ಒಂಥರ ಎನ್ಕರೇಜ್ಮೆಂಟ್ ಸಿಗ. ಟೆನ್ ಇಯರ್ಸ್ ಎವ್ರಿ ಇಯರು ನಾನು ಸ್ಕೂಲಲ್ಲೇ ಆಡ್ಕೊಬಂದಿದ್ದು. ಇದು ಫಸ್ಟ್ ಇಯರ್ ನಂದು ಈ ಕಾಲೇಜಲ್ಲಿ, and also first year sports day in my college. So ಇಲ್ಲಿ ಆಲ್ಮೋಸ್ಟ್ ಸ್ಟಾರ್ಟಿಂಗ್ ಅಲ್ವಾ, ಸೊ ಚೂರು ಭಯ ಇತ್ತು ಸ್ಪೋರ್ಟ್ಸ್ ಡೇ ಹೆಂಗಿರುತ್ತೋ ಏನೋ ಅಂತ. ಬಟ್ ಎಲ್ಲ ಟೀಚರ್ಸು ಚೆನ್ನಾಗಿ ಮಾತಾಡ್ಸಿದ್ರು, ಎಲ್ಲರೂ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಆದರೆ ಏನು ಫುಲ್ ಖುಷಿ ಆಗೋದು ಅಂದರೆ, ಎಲ್ಲ ಟೀಚರ್ಸು ಪಾರ್ಟಿಸಿಪೇಟ್ ಮಾಡಿ, ಗೆಲ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ಬಟ್ ಪಾರ್ಟಿಸಿಪೇಷನ್ ತುಂಬ ಮುಖ್ಯ ಅಂತ ಹೇಳಿ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಗೆಲ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ಬಟ್ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ಫುಲ್ ಎಲ್ಲದಕ್ಕೂ ಪಾರ್ಟಿಸಿಪೇಟ್ ಮಾಡ್ತೀವಿ.
ನಿಮ್ಮ ವಿದ್ಯಾ
ಮಹೇಶ್ ಪಿ ಯು ಕಾಲೇಜ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರೂ ಇದೇ ಕಾಲೇಜಿಗೆ ಬಂದು ಸೇರ್ಕೊಳ್ಳಿ. ಎಲ್ಲದಕ್ಕೂ ಎನ್ಕರೇಜ್ ಮಾಡ್ತಾರೆ. ಓದೋದಿರಲಿ, ಸ್ಪೋರ್ಟ್ಸ್ ಇರಲಿ, ಎಲ್ಲದಕ್ಕೂ ಎನ್ಕರೇಜ್ ಮಾಡ್ತಾರೆ.
Introduce yourself.
Yeah, my name is Kriti. I'm from Mahesh P U College and I'm from first P U C one.
Okay.